ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದೆ? ವಿಡಿಯೋ ಮಾಡೋಕ್ಕೆ ಆಗಿಲ್ಲ ರೀ ಫ್ರೆಂಡ್ಸ, ಅದಕ್ಕೆ ಇವಾಗಿಂದ ನಾಲ್ಕು ಆಗಲ್ರಿ ಫ್ರೆಂಡ್ಸ. ನಂಗೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ರೀ. ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರಂತ ಅಂದ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡಕತ್ತೀನಿ ರೀ. ಪ್ಲೀಸ್ ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ಪ್ಲೀಸ್ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊತೀನಿ ರೀ. ಇಷ್ಟು ದಿನ ವಿಡಿಯೋ ಮಾಡೋಕ್ಕೆ ಆಗಿಲ್ಲ ರೀ ಫ್ರೆಂಡ್ಸ, ಅದಕ್ಕೆ ಇವಾಗಿಂದ ನಾನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ ರೀ. ಅದು ನಿಮ್ಮ ಒಂದು ಸಪೋರ್ಟ್ ಇದ್ರೆ ಮಾತ್ರ ನಾನು ಡೈಲಿ ಲಾಗ್ ಮಾಡೋಕ್ಕೆ ಸಾಧ್ಯ ರೀ. ಒಂದು ವಾರದಲ್ಲಿ ಒಂದೆರಡು ವೀಡಿಯೋನಾದ್ರೂ ಹಾಕಬೇಕು ಅಂತ ಫಿಕ್ಸ್ ಆಗಿದ್ದೀನಿ ರೀ ಫ್ರೆಂಡ್ಸ. ಅದಕ್ಕೆ ನಿಮ್ಮ ಸಪೋರ್ಟು ಪ್ರೋತ್ಸಾಹ ಇರಬೇಕು ಅಂತ ಕೇಳ್ಕೊತೀನಿ ರೀ. ನಾವೀಗ ಬೆಂಗಳೂರು ಬಂದೀವಿ ರೀ, ಕೆಲಸ ಮಾಡಿ ದುಡ್ಕೊಂಡು ತಿನ್ನಕ್ಕೆ ರೀ, ಊರಲ್ಲಿಲ್ಲ ರೀ. ಹಾಗಾಗಿ ವಿಡಿಯೋ ಮಾಡೋಕೆ ಆಗಲ್ಲ ರೀ ಫ್ರೆಂಡ್ಸ. ನಂಗೆ ಆದಷ್ಟು ನಾನು ಟ್ರೈ ಮಾಡ್ತೀನಿ ರೀ. ಈಗ ನಾವು ಇಲ್ಲೇ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ. ರೂಮು ಸಿಕ್ಕಿಲ್ಲ ರೀ ಜಲ್ದಿ, ಭಾಳ ಲೇಟ್ ಮಾಡಿ ಸಿಕ್ಕು, ರೂಮು ಬರೋಕ್ಕೂ ಆಗಿಲ್ಲ ರೀ. ಹಾಗಾಗಿ ಈಗ ಬಂದು ಫಸ್ಟ್ ಬಂದು ರೂಮ್ ನೋಡ್ಕೊಂಡು ಆಮೇಲೆ ಸಾಮಾನೆಲ್ಲ ತಂದುಬಿಟ್ಟು ಶಿಫ್ಟ್ ಆಗಿವಿ ನೋಡಿರಿ ಫ್ರೆಂಡ್ಸ. ಒಂದು ದಿವಸ ನಾಳೆ ಇಲ್ಲ ನಾಡಿದ್ದು ಹೋಮ್ ಟೂರ್ ಮಾಡ್ತೀನಿ ರೀ. ನೋಡಿರಿ ರೂಮ್ ಹೆಂಗಿದೆ ಅಂತ ಕಮೆಂಟಲ್ಲಿ ತಿಳಿಸ್ರಿ ಫ್ರೆಂಡ್ಸ. ಈ ರೂಮ್ ಬಾಡಿಗೆ ಬಂದುಬಿಟ್ಟು 4,500 ರೀ, ಮತ್ತು ಅಡ್ವಾನ್ಸು 10,000 ರೀ. ಬಂದು ನೋಡಿಬಿಟ್ಟು ಆಮೇಲೆ ಸಾಮಾನು ತಂದು, ಶನಿವಾರ ಸಾಮಾನು ತಂದ್ವಿ. ಸಂಡೇ ಒಂದು ದಿವಸ ಮನೆಯಲ್ಲಿದ್ದು, ಸೋಮವಾರ ನಮ್ಮ ಮನೆಯವ್ರು ಕೆಲ್ಸಕ್ಕೆ ಹೋದರು, ಮಂಗಳವಾರ ನಾ ಕೆಲ್ಸಕ್ಕೆ ಹೋದ್ ನೋಡಿರಿ. ಒಂದು ಎರಡು ದಿವಸ ನಾ ರೆಸ್ಟ್ ಮಾಡಿದ್ರಿ, ಅವ್ರು ಒಂದೇ ದಿವಸ ಉಳಿದ್ಬಿಟ್ಟು ಹೋದ್ರು ರೀ ಸೋಮವಾರ. ನನಗೂ ಕೆಲಸ ಐತ್ರಿ, ಆದ್ರೆ ಬೇರೆ ಕಡೆ ಎಲ್ಲಾರ ಸಿಗ್ತದೇನಂತ ನೋಡಿದ್ರಿ. ಇದೇ ರೀ 1 ತಾರೀಕಿಂದ ನೋಡ್ಬೇಕು ರೀ. ಫಸ್ಟ್ ಹೋಗಲ್ಲಿ ಯಾಕೋ ಅಡ್ಜಸ್ಟ್ ಆಗ್ಲತ್ತಿಲ್ಲ ರೀ, ಹಾಗಾಗಿ ಈಗ ಬೇರೆ ಕಡೆ ನೋಡಬೇಕು ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ. ನಾನು ನಮ್ಮ ಮನೆಯವ್ರು ಇಬ್ಬರು ದುಡಿತಾ ಇದ್ದೀವಿ ರೀ. ಕಷ್ಟಪಟ್ಟು ದುಡಿಬೇಕು, ಏನಾರ ಒಂದು ಸಾಧನೆ ಮಾಡಬೇಕು ಅಂತ ಮೈಂಡಲ್ಲಿ ಸೆಟ್ ಮಾಡ್ಕೊಂಡ್ಬಿಟ್ಟು ಬೆಂಗಳೂರಿಗೆ ಬಂದೀವಿ ನೋಡಿರಿ ಫ್ರೆಂಡ್ಸ. ದೇವರ ಆಶೀರ್ವಾದ ಒಂದಿದ್ರೆ ನಾವು ಅಂದ್ಕೊಂಡಿರೋದು ಆಗುತ್ತೆ ರೀ ಫ್ರೆಂಡ್ಸ. ಕಷ್ಟಪಟ್ಟು ದುಡಿಯೋದ್ರಲ್ಲಿ ಏನು ತಪ್ಪೇನಿಲ್ಲಲ್ರಿ, ಹಾಗಾಗಿ ಬಂದೀವಿ ನೋಡಿರಿ. ಪ್ಲೀಸ್ ಫ್ರೆಂಡ್ಸ, ಯಾರೆಲ್ಲ ವಿಡಿಯೋ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮಂಥವ್ರನ್ನ ಬೆಳೆಸಿ, ನನ್ನೊಬ್ಬಳನ್ನೇ ಅಲ್ಲ ನನ್ನಂಥ ಯೂಟ್ಯೂಬರ್ನ ಬೆಳೆಸಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಈಗ ನಾನು ಅಡುಗೆ ಮಾಡ್ಬೇಕ್ರಿ, ಈಗಷ್ಟೇ ಬಂದೀನಿ ರೀ. 6:30ಗೆ ಬರ್ತೀನಿ ರೀ. ಬೆಳಗ್ಗೆ 8:15 ನಿಮಿಷಕ್ಕೆ ಮನೆ ಬಿಡ್ತೀನಿ ರೀ. 9 ಗಂಟೆಗೆ ಕಂಪ್ನಿಯಲ್ಲಿರಬೇಕು. ಮತ್ತು ಅಲ್ಲಿಂದ 5:30ಗೆ ಬಿಟ್ಟರೆ ಮನೆಗೆ ಬರೋಕ್ಕೆ 6:30 ಆಗುತ್ತೆ ರೀ ಫ್ರೆಂಡ್ಸ್. ಹಾಗಾಗ್ಬಿಟ್ಟು ನಾವೀಗ ಇಲ್ಲೇ ಬಂದು ಇಲ್ಲೇ ಸೆಟ್ಲಾಗಿ ಬಾಗಿಲು ಬಡ್ದಂಗೆ ಆಯ್ತು ರೀ. ನಮ್ಮ ಮನೆಯವ್ರೆ ಬಂದಾರೇನೋ ಅಂದ್ಕೊಂಡ, ಇಲ್ಲರಿ ಬಂದಿಲ್ಲ. ಅವ್ರ ಟೈಮಿಂಗು ನನ್ನ ಜೊತೆನೇ ಹೋಗ್ತಾರೆ ರೀ. 8:15ಕ್ಕೆ ಮನೆ ಬಿಟ್ಟರೆ 8:30 ತನಕ ಅವರು ಅವ್ರ ದುಕಾನಲ್ಲಿ ಇರ್ತಾರೆ ರೀ. ಮತ್ತು 8:30 9 ಗಂಟೆಗೆಲ್ಲ ಬರ್ತಾರೆ ರೀ. ಒಂದೊಂದು ದಿವಸ ಲೇಟ್ ಆಗುತ್ತೆ, 9:30 10 ಗಂಟೆಗೆ ಬರ್ತಾರೆ ನೋಡಿರಿ. ಲಾಸ್ಟ್ ಇಲ್ಲ ಅಂತಂದ್ರೆ 9:30ಗಾದರೂ ಬರ್ತಾರೆ ರೀ. ಅವ್ರು ಬರೋಷ್ಟರಲ್ಲಿ ನಾನು ಅಡುಗೆನೆಲ್ಲ ಮಾಡ್ತೀನಿ. ಮಾಡಿಬಿಟ್ಟು ಮತ್ತೆ ಊಟ ಮಾಡಿಬಿಟ್ಟು ಪಾತ್ರೆನೆಲ್ಲ ತೊಳ್ಕೊಂಡು ಬಿಡ್ಬೇಕು ರೀ. ಮತ್ತು ನಾಳೆ ಹೋಗೋಕೆ ಎಲ್ಲ ಅಡುಗೆ ಮಾಡೋಕೆ ಸಲೀಸಾಗುತ್ತಂತ ಪಾತ್ರೆನೆಲ್ಲ ತೊಳ್ಕೊಂಡ್ಬಿಡ್ತೀನಿ ರೀ. ಪ್ಲೀಸ್ ಫ್ರೆಂಡ್ಸ, ಇಷ್ಟು ಹೇಳೋದಿತ್ತು ನೋಡಿರಿ. ಹಾಗಾಗಿ ವಿಡಿಯೋ ಮಾಡೀನಿ ರೀ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಮತ್ತು ಡೈಲಿ ರುಟೀನ್ನ ಹಾಕಬೇಕು ಅಂತ ಅಂದ್ಕೊಂಡೀನಿ ರೀ. ಇಷ್ಟು ದಿನ ವಿಡಿಯೋ ಮಾಡಿವೆಲ್ಲನೂ ಡಿಲೀಟ್ ಆಗ್ಯಾವ್ರಿ. ಡಿಲೀಟ್ ಆದ್ರೆ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೋ ಇಲ್ಲ ಗೊತ್ತಿಲ್ಲ ರೀ. ನಂದಂತೂ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗ್ಯಾರ ರೀ, ಆದ್ರೆ ವಾಚ್ ಅವರ್ ಆಗಿಲ್ಲ ರೀ ಫ್ರೆಂಡ್ಸ. ವಾಚ್ ಅವರ್ ಅಷ್ಟು ಕಂಪ್ಲೀಟ್ ಆಯ್ತಂದ್ರೆ ವಿಡಿಯೋ ಮಾಡೋ ಖುಷಿ ಇನ್ನಷ್ಟು ಹೆಚ್ಚಾಗುತ್ತಂತ ಅನ್ಕೋತೀನಿ ರೀ. ನಮಗೀಗ ದುಡ್ಡು ಅದಿಷ್ಟು ಸಾಲ ತೀರಿಸ್ತೀವಿ. ಸಾಲ ತೀರಿಸ್ಬಿಟ್ಟು ಆಮೇಲೆ ಮುಂದಿಂದು ನೋಡ್ಕೋತೀವಿ ರೀ, ಏನಾಗಬೇಕು ಏನು ಮಾಡಬೇಕು ಅಂತ. ಈಗ ಸದ್ಯಕ್ಕೆ ಆದಷ್ಟು ಕಷ್ಟಪಟ್ಟು ಇಬ್ಬರು ದುಡಿದ್ಬಿಟ್ಟು ಸಾಲನ ತೀರಿಸ್ಬೇಕು. ಆಮೇಲೆ ಮುಂದಿಂದು ಮುಂದೆ ನೋಡ್ಬೇಕು ರೀ ಫ್ರೆಂಡ್ಸ. ದೇವ್ರು ಎಲ್ಲಿಗೆ ಮುಟ್ಟಿಸ್ತಾನೋ ಗೊತ್ತಿಲ್ಲ. ಈಗಂತೂ ಬಂದೀನಿ ನೋಡಿರಿ. ಬಂದು ಕೈಕಾಲು ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಒಂದು ವಿಡಿಯೋ ಮಾಡಿ ಹಾಕೋಣ ಅಂತ ಮಾಡ್ತಾಯಿದ್ದೀನಿ ರೀ. ನಾಳೆ ಕ್ರಿಸ್ಮಸ್ ರೀ. ನಮ್ಗೆ ಕಂಪ್ನಿಲಿ ರಜೆ ರೀ, ನಮ್ಮ ಮನೆಯವರಿಗಿಲ್ಲ. ನಮ್ಮ ಮನೆಯವ್ರಿಗೆ ಸುಟ್ಟಿ ಕೊಡಂಗಿಲ್ಲ ರೀ. ಇರುತ್ತಾ ಇವ್ರ ಮನ್ಸಿನ ಮೇಲೆ ತೊಗೊಂಡ್ರೆ ಸುಟ್ಟಿ ತೊಗೊಳ್ದೇ ಇದ್ರೆ ಕೆಲಸ ಅಂದಂಗೆ ಇವ್ರ ಮೇಲೆ ಡಿಪೆಂಡ್ ಇರುತ್ತದ ರೀ. ಅವರು ಮನೇಲಿ ಕುಂತು ಏನು ಮಾಡಲಿ ಅಂತ ಹೋಗ್ತಾರೆ ನೋಡಿರಿ. ಸಂಡೇನೂ ಮನ್ಯಾಗ ಇರಂಗಿಲ್ಲ. ನನಗೆ ಸಂಡೇ ರಜೆ ಇರುತ್ತೆ, ಮತ್ತು ಏನಾದರೂ ಹಬ್ಬ ಹರಿದಿನ ಇದ್ರೆ ರಜೆ ಇರುತ್ತೆ ರೀ ಫ್ರೆಂಡ್ಸ. ನಾಳೆ ರಜೆ, ನಾಳೆ ಮನೇಲೇ ಇರ್ತೀನಿ ರೀ ಫ್ರೆಂಡ್ಸ. ಬಾಯ್ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ ಫ್ರೆಂಡ್ಸ. ಒಂದು ದಿವಸ ಈ ಮನೆ ಹೋಮ್ ಟೂರು ಮಾಡ್ತೀನಿ ರೀ, ನಿಮ್ಗೆ ತೋರಿಸ್ತೀನಿ ರೀ ಹೆಂಗದಂತ ಮನೆ. ಬಾಯ್ ರೀ ಫ್ರೆಂಡ್ಸ.